Hello, hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡತ್ತೇನೆ ರೀ. ಇಷ್ಟು ದಿನ ನಂದು ಫೋನು ಸರಿ ಇದ್ದಿಲ್ಲ ರೀ, ಹಿಂಗಾಗಿ ಡೈಲಿ ಬ್ಲಾಗ್ ಮಾಡೋಕ್ಕಾಗಿದ್ದಿಲ್ಲ. ಫೋನು ರಿಪೇರಿ ಆತ್ರಿ. ಇವತ್ತಿಂದ ಡೈಲಿ ಬ್ಲಾಗ್ನ ಹಾಕ್ತೀನಿ ರೀ. ಯಾರೆಲ್ಲ ನನ್ನ ಚಾನಲ್ಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ಏನೇನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡ್ರಿ, ಸಂಜಿಕೆ ದೀಪ ಎಲ್ಲ ಹಚ್ಕೊಂಡು ನಾನು ಕೆಲಸ ಸ್ಟಾರ್ಟ್ ಮಾಡೀನಿ ರೀ. ಹಂಗೆ ನೋಡ್ರಿ, ಚಾನು ಕುದಿಯಾಕ ಇಟ್ಟೀನಿ ರೀ. ಚಾನು ರೆಡಿ ಆತ್ರಿ. ಈಗ ಸಂಜೆ ಅಡ್ಗೆ ಒಂದು ಮಾಡ್ಬೇಕ್ರಿ. ಈಗ ಅದ್ರಾಗ ಮಳೆಗಾಲ ದಿವ್ಸ ರೀ, ಕರೆಂಟ್ ಒಂದು ನೇಮಿನ ವಲ್ರಿ. ಜಲ್ದಿ ಜಲ್ದಿನ ಅಡ್ಗೆ ಮಾಡ್ತೀನಿ ರೀ. ಬರ್ರಿ, ಬ್ಲಾಗು ಕಂಟಿನ್ಯೂ ಮಾಡೋಣ. ಬರ್ರಿ, ಈಗ ನಾನು ಅಡ್ಗಿನ ರೆಡಿ ಮಾಡ್ಕೊಳತ್ತೀನಿ ರೀ. ಒಂದು ಸೈಡು ಅನ್ನಕ್ಕೆ ಇಟ್ಕೊಂಡೇನಿ ರೀ. ಹಂಗೆ ಸಾರು ಮಾಡಕ್ಕೆ ನಾನು ರೆಡಿ ಮಾಡ್ಕೊಳ್ತೇನೆ ರೀ. ಈಗ ಚಪಾತಿ ಅವು ಅದಾವೆ ರೀ ಮುಂಜಾನೆ ನೀವು. ಸುಮ್ಮ ಅನ್ನ ಸಾರು ಅಷ್ಟೇ ಮಾಡೋದೈತ್ರಿ, ಅದಷ್ಟು ಮಾಡ್ತೇನೆ ರೀ. ಈಗ ಸಾರಿಗೆಲ್ಲ ರೆಡಿ ಮಾಡ್ಕೊಳತ್ತೀನಿ ರೀ. ಇವರು ನನ್ನ ಮಕ್ಳು ಏನಾರ ತಿನ್ನಕ್ಕೆ ಬೇಕು ಅಂತ ಕೇಳಿದ್ರಿ. ಅವ್ರ ಅಪ್ಪಾಜಿ ಕೊಡಿಸ್ಕೊಂಬರಕಂತ ಹೋಗ್ಯಾರ. ಸುಮ್ಮ ನಾನು ಸ್ವಲ್ಪ ಸಾರು ಅನ್ನ ಅಷ್ಟು, ಭಾಳ ಮಾಡಂಗಿಲ್ಲ, ಸ್ವಲ್ಪ ಸ್ವಲ್ಪನ ಮಾಡ್ಬೇಕಂತ ಮಾಡೀನಿ ರೀ. ತೊಗೊಂಬರ್ತಾರೋ ಇಲ್ಲ ಗೊತ್ತಿಲ್ಲ ಹೊರಗೆ ಹೋಗಿ. ಅವ್ರು 2 ದಿವಸ ಆತ್ರಿ ಕೇಳಕ್ಕೆ, ನಾಳೆ ನಾಳೆ ಅಂತ ಇಷ್ಟ ಹೇಳತ್ಯಾರ. ಅವ್ರನ್ನ ಎಲ್ಲಿ ಕಾಯ್ಕೋತ ಕುಂದ್ರ, ಸುಮ್ಮ ಅಡ್ಗೆ ಮಾಡಂಗೆ ಮಾಡ್ತೀನಿ ರೀ. ತಂದ್ರೆ ತರಲಿ, ಬಿಟ್ಟರೆ ಬಿಡಲಿ, ನಾ ಅಡ್ಗೆ ಮಾಡಂಗೆ ಮಾಡ್ತೀನಿ ರೀ. ಇಷ್ಟು ದಿನ ಬರೀ ರೆಸಿಪಿ ವಿಡಿಯೋ ಮಾತ್ರ ಹಾಕಿದ್ದೀನಿ ರೀ. ಯಾಕಂದ್ರೆ ನಂದು ಫೋನ್ ಒಂದು ಹೇಳಿದ್ನಲ್ಲ ರೀ, ನಾನು ವಿಡಿಯೋ ಮಾಡತ್ತ ಸ್ವಲ್ಪ ಹೊತ್ತಾಗಿ ಸ್ಟಾರ್ಟ್ ಆಗೋದು ರೀ. ವಾಯ್ಸ್ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತಿತ್ತು ರೀ. ಹಿಂಗಾಗಿ ನಮ್ಮ ಮನೆಯವ್ರ ಫೋನ್ಯಾಗ ರೆಸಿಪಿ ವಿಡಿಯೋ ಅಷ್ಟೇ ಮಾಡಿ ಹಾಕಾತಿದ್ದೇನೆ ರೀ. ಈಗ ಫೋನ್ಯಾಗ ಅದು ಏನೋ ಆಪ್ಷನ್ ಇತ್ತಂತೆ ರೀ. ನನ್ನ ಮಗ ಒತ್ತಾಡ್ಬಿಟ್ಟಿದ್ದೇನೆ ರೀ. ಏನು ಮಾಡಿದ್ರನ ಇವ್ರ ನನ್ನ ಮಕ್ಳು ಇಬ್ಬರು ಒತ್ತಾಡ್ದ ಆಪ್ಷನ್ ಆನ್ ಆಗಿತ್ತಂತೆ ರೀ. ಅದಕ್ಕೆ ಹಂಗಾಯ್ತಂತೆ ರೀ. ಮತ್ತೆ ಹೋಗಿ ರೆಡಿ ಮಾಡ್ಸೊಂಬಂದಾರ, ಈಗ ಕರೆಕ್ಟ್ ಆಗೈತೆ ರೀ. ಆಕ ಡೈಲಿ ಲಾಗು ಮಾಡಕ್ಕೆ ಸ್ಟಾರ್ಟ್ ಮಾಡತ್ತೀನಿ ರೀ.
ಹಂಗೆ ಒಬ್ಬರು ನನಗೆ ಬೇಕಾದವ್ರು ಕೇಳಿದರು, ಯೂಟ್ಯೂಬ್ ಅವಶ್ಯಕತೆ ಇತ್ತೇನು, ಸುಮ್ಮನೆ ಯಾಕೆ ಅಂತೇಳಿ. ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ, ನನಗೆ ಅವಶ್ಯಕತೆಯೂ ಇತ್ತು, ಸುಮ್ಮನೆ ಖಾಲಿ ಕುಂತು ಏನು ಮಾಡೋದು ಏನು ಅಂತೇಳಿ. ಇಲ್ಲೇ ಏನು ನಾವು ಈಗ ಸಾಲಿಗೇನೋ ಭಾಳ ಹೋಗಿಲ್ಲ ರೀ, ಎಜುಕೇಷನ್ ಇಲ್ಲ, ಎಲ್ಲಾರು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಇನ್ನೇನು ಮಾಡೋದು ಖಾಲಿ ಕುಂತು ಹೇಳ್ರಿ. ಯಾಕಂದ್ರೆ ನಮ್ದು ಮುಗ್ದಿದ್ದು ಬರೀ 10th ಮುಗ್ದೈತೆ ರೀ. ಹಿಂಗಾಗಿ ಏನು ಎಲ್ಲಿ ಕೆಲ್ಸಕ್ಕೆ ಹೋಗೋಕ್ಕಾಗಂಗಿಲ್ಲ. ಏನರ ಸ್ವಲ್ಪ ಎಜುಕೇಷನ್ ಇದ್ರೆ ಸ್ಕೂಲ್ಯಾಗ ಹಿಂಗೆ ಹೇಳಕ್ಕೆ ಹೋಗ್ಬೋದು. ಈಗ ನಮ್ಗೆ ಎಜುಕೇಷನ್ ಇಲ್ಲ ಅಂದ್ರೆ ಎಲ್ಲಿ ಹೋಗೋಕ್ಕಾಗಲ್ಲ, ಹೋಗ್ಬೇಕು ಹೊಲ ಮನೆ ಕೆಲ್ಸಕ್ಕೆ. ಅಂಥವು ಕೆಲಸ ನಮಗೂ ನೀಗಂಗಿಲ್ಲ ರೀ, ಹೊಲಕ್ಕೆ ಅದು ಹೋಗೋದು ರೂಢಿ ಇಲ್ಲ. ಹಿಂಗಾಗಿ ಏನು ಮಾಡೋದು ಅಂತೇಳಿ ಅಕ್ಕ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಅವಶ್ಯಕತೆ ಇತ್ತು ನನಗೆ, ಅದಕ್ಕೆ ಮಾಡೀನಿ ಅಂತಲೇ ಹೇಳೀನಿ ರೀ. ಯೂಟ್ಯೂಬ್ ಮಾಡೋದ್ರಿಂದ ತಪ್ಪೇನಿಲ್ಲಲ್ರಿ, ನಾವು ಖಾಲಿ ಕುಂದ್ರಲಾರ್ದ ಒಂದು ಏನಾರ ಮಾಡ್ಬೇಕಲ್ರಿ. ಹಿಂಗಾಗಿ ನಾನು ನನಗೆ ಅನಿಸಿದ್ದು ನಾನು ಮಾಡೀನಿ ರೀ. ಎಲ್ಲರೂ ಅಲ್ರಿ, ಸುಮ್ಮ ಕೆಲವೊಬ್ರು ಕೇಳ್ತಾರೆ ಅದ್ರ ಅವಶ್ಯಕತೆ ಇತ್ತೇನು, ಯಾಕೆ ಸುಮ್ಮನೆ ಮಾಡಾತ್ತಿ ಅಂತೇಳಿ. ಸುಮ್ಮನೆ ಅಂತೇನಿಲ್ಲ, ನಾನು ಖುಷಿಗೋಸ್ಕರ ನಾ ಮಾಡಾತ್ತೀನಿ. ಏನು ಎಲ್ಪ್ ಆಗುತ್ತೋ ಬಿಡುತ್ತೋ ಮುಂದೆ ಗೊತ್ತಿಲ್ಲ, ಈಗಂತೂ ನನ್ನ ಖುಷಿಗೋಸ್ಕರ ನಾ ಮಾಡಾತ್ತೀನಿ ಅಂತಲೇ ಹೇಳ್ಕೊಂಡೀನಿ ರೀ ಅವರಿಗೆ. ಹಿಂಗಾಗಿ ಯೂಟ್ಯೂಬಿಂದ ಮಾಡೋದ್ರಿಂದ ಏನು ತೊಂದರೆ ಏನಿಲ್ಲಲ್ರಿ. ಇಲ್ಲ ಬಿಡಪ್ಪ ಅದರಿಂದ ತೊಂದರೆ ಐತಿ, ನಾವು ಯಾಕೆ ಮಾಡ್ಬೇಕು ಅನ್ನೋಂಗಿಲ್ಲ, ಏನಿಲ್ಲ. ನಮ್ಗೆ ಅದೊಂದು ಒಟ್ಟು ಖಾಲಿ ಇದ್ರನ ಯಾವ್ದಾರ ಸುಮ್ಮನೆ ಟೆನ್ಷನ್ ಆಕ್ಕವ್ರಿ. ಸುಮ್ಮನೆ ನಾವು ಒಂದು ಕೆಲಸ್ದಾಗ ಬಿಜಿ ಇತ್ತಂದ್ರೆ ಯಾವ್ದ್ರ ಕಡೆಯೂ ನಮ್ಮದು ತಲೆನೂ ಓಡಂಗಿಲ್ಲ ರೀ. ಸುಮ್ಮ ನಮ್ಮ ಕೆಲಸ ಆಯ್ತು ನಾವು ಆತು ಅಂತ ಇರಕ್ಕೆ ಬರುತ್ತೆ ರೀ. ಅದಕ್ಕಾಗಿ ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡೀನಿ ರೀ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕಾರ ನಮ್ಮ ಯಜಮಾನ್ರನ್ನು ಕೇಳಿದ್ದೀನಿ ರೀ. ಅವರು ನೋಡು, ನಿನಗೆ ಏನರ ಇಂಟ್ರೆಸ್ಟ್ ಇದ್ರೆ ಮಾತ್ರ ಮಾಡು, ಇಲ್ಲಕಂದ್ರೆ ಬೇಡ, ನಿನಗೆ ನಾನು ಮಾಡಕ್ಕೆ ಹೋಗ್ಬೇಡ ಅಂತಲೂ ಹೇಳಂಗಿಲ್ಲ. ಅದ್ರೊಳಗೆ ನಿನಗೆ ಆಸಕ್ತಿ ಇತ್ತು ಮಾಡ್ತೀನಿ ಅಂದ್ರೆ ನಿನ್ನಿಷ್ಟ ಮಾಡು ಅಂತೇಳಿ ಅಂದರು. ಹಿಂಗಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ ರೀ ನಾನು. ನನಗೆ ಎಡಿಟದ್ದು ಅದು ಇನ್ನೂ ಸ್ವಲ್ಪ ಗೊತ್ತಾಗಲ್ಲ ರೀ, ನನ್ನ ಮಗನ ಮಾಡ್ತಾನೆ ರೀ ಎಡಿಟ್ ಎಲ್ಲ. ಹಂಗಾಗಿ ಸ್ಟಾರ್ಟ್ ಅಂತೂ ಮಾಡೀನಿ ರೀ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇದ್ರೆ ಯೂಟ್ಯೂಬು ಚಲೋತ್ನಾಗ ಸಬ್ಸ್ಕ್ರೈಬರ್ಸ್ ಅದು ಆದ್ರೆ ಒಂದು ಹೆಲ್ಪ್ ಆಕೈತೆ ರೀ. ಎಲ್ಲ ನಿಮ್ಮ ಕೈಯಾಗ ಐತಿ, ಪ್ಲೀಸ್ ಸಪೋರ್ಟ್ ಮಾಡ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಇದರ ನಿರೀಕ್ಷೆ ಅಂತೂ ಇಟ್ಕೊಂಡೀನಿ ರೀ, ಅದು ನಿಮ್ಮ ಕೈಯಾಗ ಐತ್ರಿ. ನೀವು ಸಪೋರ್ಟ್ ಮಾಡಿದ್ರೆ ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಕ್ಕೂ ಒಂದು ಏನೋ ಒಂದು ಖುಷಿ ರೀ. ಇಲ್ಲ ಅಂದ್ರೆ ನನ್ನ ಖುಷಿಗೋಸ್ಕರ ಒಂದು ಮಾಡಾತ್ತೀನಿ ಅಂದ್ಕೊಂಡು ನಾನು ಮಾಡ್ತೀನಿ ರೀ. ಈಗ ನೋಡಿರಿ, ನಾನು ಹಂಗೆ ಸಾರು ಮಾಡ್ಕೊಳತ್ತಿದ್ನಲ್ಲ ರೀ, ಸಾರನ್ನು ರೆಡಿ ಆಯ್ತು ನೋಡಿರಿ ಈಗ. ಯಾಕೆ ಪೂರ್ತಿ ರೆಸಿಪಿ ವಿಡಿಯೋ ಏನು ಮಾಡಿಲ್ಲ ರೀ, ಹಿಂಗಾಗಿ ನಾನು ಸ್ವಲ್ಪ ಮಾತ್ರ ಸಾರು ಮಾಡಿದ್ದು ಮಾತ್ರ ತೋರ್ಸಾತ್ತೀನಿ ನೋಡಿರಿ. ಈಗ ಬರೀ ಇನ್ನು ಉಳ್ಕೆದ ಕೆಲಸನ ಮಾಡ್ಕೊಳ್ಳೋಣ್ರಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ.
ಡಾಣಿ ಅವು ಏನು? ಕೋಡ್ಬಳೆ.
ಚಿಪ್ಸ್, ಶೇಂಗಾ, ಇವು ಆಲೂಗಡ್ಡೆ.
ಟೋಸ್ಟ್.
ನೀನು ನನ್ನ ಹೋಗ್ಬೇಡ. ಯಾರು ತಿನ್ನಲ್ಲ, ಅವು ಬೇಕೆ ತಿಂತೀನಿ.
ನನಗ.
ನಿಂಗಿಲ್ಲ. ಏನು?
ಅವನ್ ತಿನ್ನು, ಅದನ್ ಬಿಡು. ಅಂದ್ರ ಅದನ್ ಬಿಡು. ನಾವು ಒಂದ್ ಟೇಸ್ಟ್ ಮಾಡು.
ಮಾಡು. ತಿಂದು ಹೊರ್ಗ ಮಕ್ಕೋರಿ ಇವತ್ತ.
I.
Chicken lollipop ಅಂತಾರ ನೀವು ಶಿವ. ಆ ಹಾಳಿ ಎಲ್ಲ ಹೊರಗೆ ನೀವ ಒಗೀರಿ, ಮಣ್ ತುಂಬ ಹಾರ್ಯಾಡಕ್ಕೆ ಹಾಕ್ಬ್ಯಾಡ್ರಿ.
ಸಾಸ್, ಇದು ಚಟ್ನಿ.
ಹಾಳಿ ಹಿಡ್ಕೋಪ್ಪ ಅದನ್ನ.
ಒಂದ್ ಬೌಲ್ ತಗೊಂಡ್ರು.
ರೀ, ನೀವೇ ತಂದು ಕೊಡ್ರಿ. ಎಲ್ಲ ಏಕ್ ಮಾಡ್ತಾರ ಅವ್ರ ಒಳಗೆ ಒಂದು ಬಟ್ಲ ಅದಕ್ಕೆ.
ಒಂದೇ ಸಾಕು.
ಹ್ಞೂ, ಅವಾಗ.
ಅಲ್ಲಿ ಒಂದ ಬೌಲ್ನಾಗ ಸಾಕು.
ತಿಂದು ಹೊರಗೆ ಹೋಗಿ ತೊಳ್ಕೊಂಬರ್ರಿ ಪ್ಲೇಟ್ ನೀವ.
ಒಂದ್ ಟೈಮ್ ಮಾಡಿ.
ತಡಿ, ಆ ಚಟ್ನಿ ಹಚ್ಕೊಂಡು ತಿನ್ರಿ.
Control, control. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಹಾಕೊಂಡು. ಇದನ್ನಷ್ಟು ಸೈಡ್ ಸೈಡ್ ಸಿಗ್ಬಿಡ್ತೀನಿ.
ನಾವು ಮನ್ಯಾಗ ಏನೂ ಮಾಡಂಗಿಲ್ಲ ರೀ ಚಿಕನ್ ಪಕ್ಕನ. ಅವ್ರು ಅದಕ್ಕೆ ಹೊರಗೆ ಹೋಗಿ ಚಿಕನ್ ಲಾಲಿಪಾಪ್ ಅಂತ ತೊಗೊಂಬಂದಾರ ನೋಡ್ರಿ. ನಾವು ಮನ್ಯಾಗನು ತಿನ್ನಂಗಿಲ್ಲ ರೀ, ಇವ್ರ ಸಂಬಂಧ ತರ್ಸಿ ನೋಡ್ರಿ. ಇದು ಫಸ್ಟ್ ಟೈಮ್ ರೀ ತರಿಸಿದ್ದು. ಅದ ಹಾಳಿ ಹಿಡ್ಕೊ ಅಪ್ಪ, ಅಲ್ಲೆಲ್ಲ ಹಾರಿ ಹೋಗುತ್ತೆ ಒಳಗೆ.
ಇವು ಸತಿ ದೂರ ಕುಂತಾವ. ಸ್ಕ್ರೂ ಡ್ರೈವರ್ ಇತ್ತಲ್ಲ.
ಒಳಗೈತೆ.
ನಾನು ಹಿಡ್ಕೊ ಬಾಲಿ, ಹಿಡ್ಕೊ ಇದು. ನಾನು ಹಿಡ್ಕೊ.
ಅವಾಗ ಉಲ್ಟಾ ಹಾಕಿದ್ವಿ. ಸರಿ ಸರಿ.
ಏಯ್, ಅದೇನ ಇದ್ದಾಡಕ್ಕೆ ಮಾಡಿದ್ ನೋಡು ತಾ.
ಲೂಸ ಇರ್ತಾವ ಉಪ್ಪಿಟ್ಟು ಮಾಡೋಕೆ ಆಮೇಲೆ.
ಹಿಡ್ಕೊ ಅಲ್ಲಿ. ತಾ.
ಹಾಂ, ಫಸ್ಟ್ ಆ ಕಡೆ ಈ ಕಡೆ ಸ್ಟೇಟ್ ಐತೆ ನೋಡಿ.
ಹ್ಞೂ, ಹೌದಿಲ್ಲ.
ಹ್ಞೂ.
ಆ ಚಕ್ರ ಟೈಟ್ ಐತಿ.
ಇಲ್ಲ, ಇದು ಲೂಸ್ ಐತಿ.
ಬಿಚ್ಚಿದ ಟೈಟ್ ಮಾಡಬಾರ್ದು. ಸ್ವಲ್ಪ ಬಂದು ಕರೆಕ್ಟ್ ಲಾಚಕ ಚಕ.
ಎಲ್ಲಿ?
ಇನ್ನೂ ಸ್ವಲ್ಪ ಸರ್ಸ್.
ಚಕ.
ಅಲ್ಲ, ತೋಟದ ಕಡೆ ಸರ್ಸ್. ಹಾಂ.
ಏಯ್.
ಕರೆಕ್ಟ್ ಐತಾ? ಸ್ವಲ್ಪ ಹೊಲ್ದಿ ನೋಡಿ ಮ್ಯಾಕದು ಕೆಳಗಿದ್ದು ಪೂರ ಏರುಪೇರು ಅದನ್ನು. ಅವು ನಿಂದು ಹಿಂಗಾಗತ್ತೆ ನೋಡು. ನಿಂದು ಇದನ್ನ ಮಾಡಿದ್ರೆ ಹಂಗಾಗತ್ತೆ ಟಿ ಶರ್ಟ್ ಸರಿ.
ಯಾರು ಮಾಡೋದು ಮಂಗ?
ಬೇಕಾಗಿದೆ.
ಇದು ಹೆಂಗ ಉದ್ದನ?
ಹ್ಞೂ.
ಬೆಲ.
ಸ್ಕೂಡ್ರಿ ಅತ್ತ ಒಂದು ಬಿಚ್ಚಲ ಒಂದು ಸೈಡ್ ನೋಡು, ಸತಿ ಧೂಳಿಟ್ಟು
ವರ್ಷ.
ಐ.
ಅದು ಹಾಕದ ಈ ಕಡೆ.
ಸರಿ, ಹ್ಞೂ, ಹಿಡ್ಕೊಂಬ. ಆಗಲೇ ಏನು ಕೆಡಬೇಡ.
ವರ್ಷ.
ಅದೇ ಇದು.
ನೀ ಕೈ ಕೊಡ್ತೀವಿ.
ಇಲ್ಲ, ನಿಂದ್ರ.
ಕಿಶದ ಕೊಟ್ಟೆ.
ಹಿಡ್ಕೊ.
ಹೆಂಗೈತೆ ಕಾಮಿಡಿ ಇರ್ಬೇಕು.
ಸ್ಕ್ರೂಡ್ರೈವರ್ ಎಷ್ಟ ನಿಂದ್ರ ನಾನಾ ತಗೋತೀನಿ.
ಬಂದ್ ಲೆವೆಲ್ ನೋಡಿ.
ಆ ಸ್ಕ್ರೂಡ್ರೈವರ್ ಗಾವ್ ಹಾಕಿದ್ದಿಲ್ಲ, ಇದಾದ್ರೆ ಗಾವ್. ಕರೆಕ್ಟ್ ಹೇಗೈತಿ?
ಕರೆಕ್ಟ್ ಐತಿ. ಲೂಸ್ ಮಾಡಕೈತಿ.
ಇಲ್ಲ, ಊಟ ಪಟ.
ಇಂಜಿನಿಯರ್ ಈ ಥರ ಇಟ್ಕೊರಿ.
ಕರೆಕ್ಟ್ ಐತನ?
ಹ್ಞೂ, ಹಾಂ, ಕರೆಕ್ಟ್ ಐತೆ.
ಕರೆಕ್ಟ್. ಕರೆಕ್ಟ್ ಐತಿ.
ಸ್ವಲ್ಪ ಗುಡ್ ಗರ್ಲ್ ನಾನು. ಒಂಚೂರು ಟೈಟ್ ಮಾಡಿ.
ಲೂಸ್ ಆದಪ್ಪಿ ಅಷ್ಟು ಕಡೆ ಅವು.
ಅಷ್ಟ ಮತ್ತ.
ಫಿಟ್ ಇರ್ಬೇಕಂದಿತ್ತು.
ವಾಯ್ ಬಿಚ್ಚಬೇಕು ಬ್ಯಾಡ ಮತ್ತು ಬಿಟ್ಬಿಡ್ಬೇಕಂತೆ.
ಸಾಕ?
ಕರೆಕ್ಟ್.
ಸಾಕ? ನೋಡು, ನಾನಾ ಪರ್ಫೆಕ್ಟ್ ಹಾಕಿದೆ ನೋಡು.
ಹ್ಞೂ.
ಸರಿ, ಮ್ಯಾಕ್ನ ಆಗಲಿ ಒಂಚೂರು ಒಂದಕ್ಕೆ.
ಆರು ನಾಲ್ಕು ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಹಿಂಗೆ ಮಾಡಿ ಹಿಂಗೆ ಹೋಗ್ಬಿಡ್ತೀವಿ. ಒಂದು ಹಗ್ಗ ಕಟ್ಟಿಬಿಡಿದೆ. ಏನಕ್ಕೆ ಇದಾದ್ರೆ ರಬ್ಬರ್ ಕಟ್ ಮಾಡು ಮಡಿಚಿ ಅದ್ರೊಳಗೆ ಮ್ಯಾಗೆ ಇಟ್ಕೊಂಡು ತಗೊಂಡು ಉದ್ದುದ್ದು ನಾವು. ಹಿಂಗೆ ಹೋಗುದು.
ಆ ಕಡೆ ಒಂದು ಹಾಕ್ಲಪ್ಪ.
ಆ ಬಾಯಿ ಹಾಕೊಂಡ್ಬಿಡೋದು.
ನೋಡ್ರಿ, ಕರ್ಟನ್ ಎಲ್ಲ ಹೊಲಸಾಗಿದ್ದು ಎಲ್ಲ ನೀಟಾಗಿ ತೊಳೆದು ಹಾಕಿ ನೋಡ್ರಿ ಇವತ್ತು.
ಸರಿ.
ಬರ್ರಿ, ಊಟ ಟೈಮ್ ಆಗೈತಿ, ಊಟ ಮಾಡೋಣ. ಟೈಮ್ ನೋಡ್ರಿ, 9 ಗಂಟೆ ಆಗೈತಿ ನೋಡ್ರಿ.
ನೋಡಿ, ಚಿಕನ್ ತಿನ್ಕಾಸ ಜಳಕ ಮಾಡಿ ಕುಂತಾರ ನೋಡ್ರಿ. ಏನು ತಿಂದಿಲ್ಲ ಅನ್ನಂಗ್ ಕುಂತಾರ ನೋಡ್ರಿ. ಚಿಕನ್ ತಿಂದ್ ಜಳಕ ಯಾಕೆ ಮಾಡಿದ್ರಿ?
4 ದಿನ ಬೇಕಾಯ್ತು, ನಿನ್ನೆಂಟಿ ಬ್ರೈನ್ ವಾಶ್ ಆಗಕ್ಕೆ 3 ದಿನ ಬೇಕಾಯ್ತು.
ಏನ್ ತಿಂದಿಲ್ಲ ಚಿಕನ್?
ತಿಂದಿಲ್ಲ, ಚಿಕನ್ ಲಾಲಿಪಾಪ್ ತಿಂದು.
ಹೆಂಡತಿ ಮೊದಲನೇ ದಿನ ಹಾಕ್ಬಿಟ್ಟಿದ್ದಾರೆ ಕ್ಯಾಚ್.
ನೀವು
ಇವಾಗಿಂದ ಸ್ಟಾರ್ಟ್ ಪ್ರೀಮಿಯರ್ ಲೀಗ್ ಮ್ಯಾಚ್.
ಇದೆಲ್ಲ ನಾನ್ ಬರೋದ್ರಿಂದ ಮಾತ್ರ. ಗಂಡ ಅಂದ್ರೆ ಎತ್ತಿರು ಗಡ್ಡ.
ಅಷ್ಟೇ ಕುರಿಯಣ್ಣ, ಈ ಪ್ರಪಂಚದಲ್ಲಿ ನಿಮಗೆ ಸಿಗೋ ಜಾಗ ಅಂದ್ರೆ ಎರಡೇ ಎರಡು. ಒಂದು ತಾಯಿಯ ಒಡಲಾದ್ರೆ ಇನ್ನೊಂದು ಹೆಂಡತಿಯ ಮಡಿಲು, ಹೆಂಡತಿಯ ಮಡಿಲು, ಹೆಂಡತಿಯ ಮಡಿಲು.
ಫೋನ್ ಬಿಡ ಚಂದ್ರಗೆ.
ಅಬ್ಬಾ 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 ಅಬ್ಬಾ, ಏನ್ ಮೋಟಿವೇಶನ್ ಸ್ಪೀಚ್ ಗುರು!
Thank you.
ನಿನ್ನ ಬಿಟ್ಬಿಟ್ರೆ ರಮೇಶ್ ಅರವಿಂದ್ ಸಾರೇ ಮೀರಿಸ್ಬಿಡ್ತೀಯ. ಏ, ಇನ್ನು ಮುಂದೆ 5 ನಿಮಿಷ ನೀನು ಬದುಕಿರ್ಬಾರ್ದು.
ಅಪ್ಪಾಜಿ, 100% ನಿನ್ನ ಹೆಂಡತಿ ಬಟಾಯಿಸ್ತೀನಿ ನೋಡಿ.
ಏ, ಏನು ಮಾಡ್ದ ಅವನು?
1 ಲಕ್ಷದ ಪರ್ಫಾರ್ಮೆನ್ಸ್ ಸರ್.
ನಿಮ್ಗೆ ಹಚ್ತಾರ?
ಇದೇ ಸರ್, 2 ವರ್ಷದಿಂದ ನೀವು ಮಾಡಕ್ಕಾಗ್ತಾ ಇರೋದು ಅವ್ನು 2 ದಿನದಲ್ಲಿ ಮಾಡ್ಬಿಟ್ಟ.
ಹಾ.
ಅದು ಸ್ಟ್ರೆಂತ್ ಸರ್.
ಏ, ಈಗ ನಾನು ಏನು ಮಾಡ್ಲಿ?
ಏನಿಲ್ಲ ಸರ್, ಸಿಂಪಲ್. ಹೆಂಡತಿನ ಡಾಮಿನೇಟ್ ಮಾಡೋದ್ ಬಿಟ್ಟು ಪ್ರೀತಿಯಿಂದ ಮಾತಾಡಿ,
ಎಲ್ಲ ವರ್ಕೌಟ್ ಆಗುತ್ತೆ. ಕಲ್ಪನಾ, ಕಲ್ಪನಾ.
ಕಣ್ಣು ತೆರೆಸಿದ ಹೆಣ್ಣು ಕಣ್ತೆರೆದು ನೋಡು, ನಾನಿನ್ನ ಪ್ರೀತಿಸುವೆ, ಪ್ರೀತಿಸಿ ನೋಡು.
ಚಿನ್ನ, ನಿನಗೆ ಬಹಳ ನೋವು ಮಾಡ್ಬಿಟ್ಟಿದ್ದೀನಿ. ದಯವಿಟ್ಟು ಇನ್ನು ಮುಂದೆ ಆ ಥರ ಮಾಡಲ್ಲ. ಆ ಲಾಸ್ಟ್ ಡೈಲಾಗ್ ಏನು?
ಆ ಪ್ರೀತಿ
ಪ್ರೀತಿಯಿಂದ ನೋಡ್ಕೊತೀನಿ, ಆಯ್ತಾ?
ಪ್ರಾಮಿಸ್.
ಪ್ರಾಮಿಸ್.
ಹಾಗಾದ್ರೆ ಕಾಮನ್ ಕರೀರಿ.
ಅವನು ಯಾಕೆ?
ಪ್ರೀತಿನ ನೋಡ್ಕೋತೀನಿ ಅಂದ್ರೆ.
ಯೋ ಕಾಮೇಶ್,
ಪ್ರೀತಿಯಿಂದ.
ಕಾಮೇಶ್ ಬ್ರದರ್.
ಏನ್ ಹೇಳಿ ಬ್ರದರ್?
ನಮ್ಮ ಹೆಂಗಸರು ಕರೀತಾವ್ರೆ, ಬನ್ನಿ.
ಏ ಬರಲ್ಲಪ್ಪ, ನೀ ಬೇಜಾರ್ ಮಾಡ್ಕೊತೀಯ.
ಪ್ಲೀಸ್ ಬನ್ನಿ.
ಏ ಬರಲ್ಲಪ್ಪ.
ಅಯ್ಯೋ, ನಿಮ್ ಕಾಲು ಹಿಡ್ಕೊತೀನಿ, ಬನ್ನಿ.
ಪದ್ಧತಿಗಳು, ಕಂಡೀಷನ್ಗಳಿದೆ ನಮ್ಮೂರಲ್ಲಿ. ಏನು? ಅದು ಹೇಳ್ತೀನಿ, ರೂಮಿಗೆ ಬನ್ನಿ.
ಓಕೆ, ಈಗ ಫಸ್ಟ್ ಬಜರ್ ಕೊಟ್ಟಂತಹ ಅಕ್ಕುಲ್ ಸರ್ ನ ಕೇಳೋಣ, ಹೇಗಿತ್ತು ಪರ್ಫಾರ್ಮೆನ್ಸ್?
ಮಜವಾಗಿತ್ತು ಪರ್ಫಾರ್ಮೆನ್ಸ್. ಸ್ಪೆಷಲಿ ಏನ್ ಗೊತ್ತಾ, ಈ ಕಾಮಿಡಿ ಆಫ್ ಎರರ್ಸ್ ಏನಿದೆಯೋ, ಜಗ್ಗಪ್ಪ ಇಲ್ಲದೆ ಇದ್ರೆ ಮಾತ್ರ ಈ ಸ್ಕಿಟ್ ಅಲ್ಲಿ ತುಂಬಾನೇ ಮೋಸ ಆಗ್ತಿತ್ತು.
ಅರೆ ವಾ, ಒಂದ್ಸತಿ ಜಗ್ಗಪ್ಪನ್ ಜಾಗದಲ್ಲಿ ಕುರಿ ಸರ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾರೆ.
ಗುರಿನ ಜೀವಿಸ್ಬಿಡ್ತಿದ್ದ.
ಕುರಿ ಇದ್ದಿದ್ರೆ
ಗುರಿ, ಪ್ಲೀಸ್, ನಂಗೋಸ್ಕರ.
ಒಂದ್ ಹುಡುಗಿನ ನೋಡಕ್ಕೆ 100 ಜನ ಹೋಗ್ತೀವಿ. ಆ 100 ಜನನ್ನ ನೋಡ್ಕೊಳಕ್ಕೆ 3 ಜನನ್ನೇ ಬಿಟ್ಬಿಟ್ಟು ಬರೋಂತವ್ರು ನಾವು.
ಊರ್ ಜನನ್ನೇ ಬಿಟ್ಬಿಟ್ಟು ಬರೋಂಥವ್ರು ನಾವು. ನಾನ್ ಹೆಂಗ್ ಬರ್ತಿದ್ನಲ್ಲ, ನೀನ್ ಯಾಕೆ ಚೇಂಜ್ ಮಾಡ್ಕೊಂಡ?
ಅಲ್ಲ, ಊರ್ ಜನ ಬಿಟ್ಬಿಟ್ಟು ಯಾವ ಗಂಡು ನೋಡ್ಕೊತಾನೆ? ಹೆಣ್ಣು ನೋಡ್ಕೊಳ್ಳಿ, ಹೆಣ್ಮಕ್ಳ.
ಒಂದ್ ಹುಡುಗಿನ ಬಿಟ್ಬಿಟ್ಟು ಬರಕ್ಕೆ 100 ಜನ ಹೋಗ್ತಾರೆ.
ಅಣ್ಣ, ಒಂದ್ ಹುಡುಗಿನ ಬಿಟ್ಬಿಟ್ಟು ಬರಕ್ಕೆಲ್ಲ ಕಣ, ಒಂದ್ ಹುಡುಗಿನ ನೋಡಕ್ಕೆ
ಒಂದ್ ಹುಡುಗಿನ ನೋಡಕ್ಕೆ 100 ಜನ ಹೋಗ್ತಾರೆ.
ಆ 100 ಜನ ನೋಡ್ಕೊಳಕ್ಕೆ, ಇಡೀ ಊರ್ ಜನನ್ನೇ ಬಿಟ್ಬಿಟ್ಟು ಬರೋಳು,
ಆ 100 ಜನನ್ನ ನೋಡ್ಕೊಳಕ್ಕೆ ಇಡೀ ಊರ್ ಜನನ್ನೇ ಬಿಟ್ಬಿಟ್ಟು ಬರೋಳು
ಸಲ್ ಸಿಲ್ಕ್ ಸ್ಮಿತಾ.
ಕುರಿ ಬನ್ನಿ ನೀವು. ಬನ್ನಿ. ಬರೀ ಕುರಿಯವ್ರಿಗೆ ಜೋರ್ ಚಪ್ಪಾಳೆ. ನಮ್ಮ ಗಾಡ್ ಫಾದರ್ ಜಗೇಶ್ ಸರ್.
ನಮಗೆ ಇವತ್ತು ಓಪನಿಂಗ್ ಸೆರೆಮನಿನೇ ಎಕ್ಸ್ಟ್ರಾರ್ಡಿನರಿ ಆಗಿತ್ತು. ಒಂದು ಒಳ್ಳೆ ಆಕ್ಟ್ ಮಾಡಿದ್ರು. ವಿಷಯ ಚಿಕ್ಕದು, ಬಟ್ ಮಂಡನೆ ಮಾತ್ರ ಎಕ್ಸ್ಟ್ರಾರ್ಡಿನರಿ ಆಗಿತ್ತು. Overall act was extraordinary.
ಅರೆ ವಾ, thank you so much judges, thank you so. Jaggu ಮತ್ತೆ ಅವರ ಡೆಡಿಕೇಶನ್, ಅವರ ಕ್ಯಾಪ್ಟನ್ಶಿಪ್ಗೆ ಬರ್ಲಿ ಒಂದು ಜೈಕಾರ ಜಗ್ಗಪ್ಪಂಗೆ. ವೈಟ್ ಗೋಲ್ಡ್ ಮನಿ ಬ್ಯಾಂಕ್ ಕಡೆಯಿಂದ ಸಿಗ್ತಾ ಇದೆ ವಿನ್ನಿಂಗ್ ಟೀಮ್ಗೆ 1 ಲಕ್ಷ ಮೌಲ್ಯದ ಚಿನ್ನದ ನಾಣ್ಯ. ಚಿನ್ನದ ಬೆಲೆ ಈಗ ಮುಗಿಲು ಮುಟ್ಟಿದ್ದು, ನಿಮ್ಮ ಚಿನ್ನವನ್ನ ಮಾರಲು ಇದೇ ಒಳ್ಳೆಯ ಅವಕಾಶ. ಇಂದೇ ನಿಮ್ಮ ಚಿನ್ನವನ್ನ ಗೌರವದಿಂದ ಮಾರಾಟ ಮಾಡಿ. ನಿಮ್ಮ ಬ್ಯಾಂಕ್ ಖಾತೆಗೆ 30 ನಿಮಿಷಗಳಲ್ಲಿ ಹಣವನ್ನ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ whitegold.moneyಗೆ ಸಂಪರ್ಕಿಸಿ.
ಹಲೋ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕಮೆಂಟು ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.